ಕೂಡ ನಾನು ಓಪನ್ ಮಾಡ್ಲಿಕ್ಕೆ ಆಗಿಲ್ಲ ನಾನು. ಯಾಕೆಂದರೆ ಗಂಡ ಹುಬ್ಳಿಲಿ ಇರಬೇಕು ಅಂದ್ರೆ ಹೆಂಡತಿ ಬೆಂಗಳೂರಲ್ಲಿ ಇರಬೇಕು ಅಂತಾರೆ. ಅಂದರೆ ಫ್ಯಾಮಿಲಿ ಆದಷ್ಟು ಅವರು ಟೂ ಟೈರ್ ಸಿಟಿಲಿ ಸೆಟ್ಲ್ ಆಗಿ ರೆಡಿ ಇಲ್ಲ. ಸೊ ಆ ದೃಷ್ಟಿಯಿಂದ ನಾನು ಮಾಡಿ ಫೇಲ್ಯೂರ್ ಆಗಿ ಈಗ ನಾನು ಹಾಗೆ ಸುಮಾರು 150 ಕೋಟಿ ಖರ್ಚು ಮಾಡಿ ಬಿಲ್ಡಿಂಗ್ ಕಟ್ಟಿ ಹಾಗೆ ಇಟ್ಟಿದ್ದೀನಿ ಅಂತ ಡಾಕ್ಟರ್ ಸಂಜಯ್ ಅವರೇ. ಅದು ಮೊನ್ನೆ ಸುಧಾಮೂರ್ತಿ ಅವ್ರು ಹೇಳಿದ್ರು. ಆಗಲಿ, ಬರೋದ್ರಿಂದ ಇನ್ನೂ ಪ್ರಯತ್ನ ಮಾಡಿ ನಾನು ನಮ್ಮ ಶಿವಮೊಗ್ಗ ತರುವಂಥ ಈಗಾಗಲೇ QNX ಅಂಡರ್ನಲ್ಲಿ ನಿಮ್ಮ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿಗಳಿದ್ದಾಗ 4 ಫ್ಲೋರು ಸಾಫ್ಟ್ವೇರ್ ಪಾರ್ಕನ್ನು ಮಾಚಾಡ ಕಟ್ಟಿಟ್ಟಿದ್ದೀವಿ. ಇನ್ನೂ ಮೇಲಿನ 2 ಫ್ಲೋರ್ ಇನ್ನೂ ಖಾಲಿ ಇದೆ. ಕಂಪ್ನೀಸ್ ಬರುತ್ತೆ ಹೋಗುತ್ತೆ, ಈ ಥರ ಹೊಯ್ದಾಟದಲ್ಲಿದೆ. ಬರುವಂಥದ್ದಲ್ಲಿ ಉದ್ಯೋಗ ಸೃಷ್ಟಿ ಮಾಡಲಿಕ್ಕೆ ಇನ್ನೂ ಏನೇನು ಬೇಕೋ ಅದಕ್ಕೆಲ್ಲ ಗಮನವನ್ನು ಕೊಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ದೀಪಾವಳಿಯ ಹಬ್ಬವನ್ನು ನಾವೆಲ್ಲರೂ ಕೂಡ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ವೇದಿಕೆ ಪರವಾಗಿ ನಿಮಗೆ ಹೇಳ್ತಾ, ವಿಶೇಷವಾಗಿ ನಮ್ಮ ಪ್ರಧಾನಮಂತ್ರಿಗಳು GST ಕಮ್ಮಿ ಮಾಡಿದ್ದಾರೆ. ಮೊನ್ನೆ ಒಂದು ಎಲೆಕ್ಟ್ರಿಕಲ್ ವೆಹಿಕಲ್ ಉದ್ಘಾಟನೆ ಹೋಗಿದ್ದೆ ಪ್ರಸನ್ನ ಅವರೇ, ನಮ್ಮ ಮುಸ್ಲಿಂ ಸಮಾಜದ ಇದರಲ್ಲಿ EV vehicle inauguration ಹೋಗಿದ್ದೆ. ಅವ್ನು ಹೇಳ್ತಾ ಇದ್ದ, 70,000ಕ್ಕೆ ನಾನು ಒಂದು ಸ್ಕೂಟರ್ನ ಸೇಲ್ ಮಾಡ್ತಾ ಇದ್ದೆ, ಇವತ್ತು ನಾನು 45,000ಕ್ಕೆ ಆ ಟೂ ವೀಲರ್ನ ಸೇಲ್ ಮಾಡ್ತಾ ಇದ್ದೀನಿ ಅಂತ ಹೇಳ್ದ. ಕಾರ್ ವ್ಯಾಲ್ಯೂ ಕೂಡ ಅಪ್ ಟು 1 ಲ್ಯಾಕ್ ಕಮ್ಮಿ ಆಗಿದೆ, ಅಪ್ ಟು 2 ಲ್ಯಾಕ್ವರೆಗೂ ಕೂಡ ಕಮ್ಮಿ ಆಗಿದೆ. ಟ್ರ್ಯಾಕ್ಟರ್ ರೈತರಿಗೆ ಬೇಕಂತ 1 ಲ್ಯಾಕ್ ಕಮ್ಮಿ ಆಗಿದ್ದರೆ 365 ನಾವು ಡೈಲಿ ಯೂಸ್ ಮಾಡುವಂಥ ಟೂತ್ ಪೇಸ್ಟಿಂದ ಹಿಡಿದು ಬ್ರಷಿಂದ ಹಿಡಿದು ಮೈಮೇಲೆ ಹಾಕೋ ಬಟ್ಟೆಯಿಂದ ಹಿಡಿದು ರಾತ್ರಿ ನಿಮ್ಮ ಮನೆ ಬೆಡ್ರೂಮಲ್ಲಿ ಹಾಕುವಂಥ ಮಸ್ಕಿಟೋ ಕಾಯಿಲ್ವರೆಗೂ ಕೂಡ ಅದಕ್ಕೆ 0% ಟ್ಯಾಕ್ಸನ್ನು GSTಯನ್ನು ಕಮ್ಮಿ ಮಾಡುವಂಥ ಕೆಲಸ ಆಗಿದೆ. ಕೆಲವು ನಾನು ಇದನ್ನು ಅಪ್ಲೋಡ್ ಮಾಡಿದಾಗ ನನ್ನ ಫೇಸ್ಬುಕ್ಕಲ್ಲಿ ಕಾಮೆಂಟ್ ತುಂಬ ನೆಗೆಟಿವ್ ಬಂತು. ಅಂದರೆ ಇಷ್ಟು ದಿನ ನೀವು ಹೆಚ್ಚಿಗೆ ಮಾಡಿ ಈಗ ಕಮ್ಮಿ ಮಾಡ್ತೀರಲ್ಲ ಅಂಥೇಳಿ ನಮ್ಮ ಸ್ನೇಹಿತರಂತವರು ಕಾಮೆಂಟ್ ಮಾಡಿದ್ರು ನನಗೆ. ಪಾಪ ಅವ್ನು ಮಾಡಿಲ್ಲ, ಅವ್ನ ಫಾಲೋವರ್ಸ್ ಮಾಡಿದ್ರು ನನಗೆ. ಮತ್ತು ನಾ ಕ್ರಾಸ್ ಚೆಕ್ ಮಾಡಿದೆ ಡಾಕ್ಟ್ರೇ, ಮತ್ತು ಅದೇ ಇಲ್ಲ ಬಿಫೋರ್ ಅದು 2 ಪಟ್ಟಿತ್ತು ಒಂದೇ. ಬಿಫೋರ್ GST ಕಾನ್ಸೆಪ್ಟನ್ನು ತರೋಕ್ಕಿಂತ ಮೊದಲು 28, 30ವರೆಗೂ ಕೂಡ ಟ್ಯಾಕ್ಸ್ ಬೇರೆ ಬೇರೆ ರೀತಿಯಲ್ಲಿ ವ್ಯಾಟು ಬೇರೆ ಬೇರೆ ರೀತಿಯಲ್ಲಿ ಕಲೆಕ್ಟ್ ಮಾಡ್ತಾ ಇದ್ರು. ಲೂಪೋಲ್ ಇತ್ತು. ನೀವು ಆಶ್ಚರ್ಯ ಪಡ್ತೀರಿ, ನಾನೊಂದು ಮುಸ್ಲಿಂ ಕಂಟ್ರಿಗೆ ಹೋಗಿದ್ದೆ. ನಾನು ವಾಪಸ್ ಏರ್ಪೋರ್ಟಿಗೆ ಹೋಗ್ಬೇಕಾದಾಗ ಆ ಟ್ಯಾಕ್ಸಿ ಡ್ರೈವರು ಒಂದು 10-15 ವರ್ಷಗಳ ನಡೆದಂಥ ಘಟನೆ, ಅವನು ಹೇಳ್ತಾನೆ ಭಾರತದಲ್ಲಿ GST system ಬರೋರು ಕೂಡ ನಿಮ್ಮ ಭಾರತ ಉದ್ಧಾರ ಆಗಲ್ಲ ಅಂತೇಳಿ ಆ ಡ್ರೈವರ್ ಹೇಳಿದ್ ನಂಗೆ ಇನ್ನೂ ಕೂಡ ನೆನಪಿದೆ. ಅಂದರೆ ಇವತ್ತು ಸೆಂಟ್ರಲೈಸ್ ಟ್ಯಾಕ್ಸ್ ಸಿಸ್ಟಮ್ ಮಾಡಿದ್ದಕ್ಕೆ ಅದ್ರ ಮುಖಾಂತರ ಇವತ್ತಿಷ್ಟೆಲ್ಲ ಅಭಿವೃದ್ಧಿ ಆಗ್ತಾ ಇದೆ. ಏರ್ಪೋರ್ಟು 4 ಪಟ್ಟು ಹೆಚ್ಚಾಗಿದೆ, ರೈಲ್ವೆ ಸೆಕ್ಟರು ಇಷ್ಟೊಂದು ಸಾವಿರಾರು ಕಿಲೋಮೀಟರ್ ಆಗ್ತಾ ಇದೆ. ಅಂದರೆ ಇದು ಯಾವುದೋ ನಾವು ಪಾರ್ಟಿ ಅಂತ ಹೇಳ್ತಾ ಇಲ್ಲ, ಈ ಸೆಂಟ್ರಲೈಸ್ ಟ್ಯಾಕ್ಸ್ ಸಿಸ್ಟಮ್ ಆಗಿದ್ದಕ್ಕೆ ಆ ಲೂಪ್ ಹೋಲ್ಗಳೆಲ್ಲ ಕ್ಲೋಸ್ ಆಯಿತು, ರೆವಿನ್ಯೂ ಹೆಚ್ಚಾಯಿತು, ವಾಪಸ್ ಅದನ್ನು ನಿಮಗೆ ಮುಟ್ಟಿಸುವಂಥ ಕಾರ್ಯ ಇವತ್ತು ಆಗ್ತಾ ಇದೆ. ಬರೀ ನಿಮ್ಮ ರಾಘಣ್ಣ ಶಿವಮೊಗ್ಗಕ್ಕೆ ಸುಮಾರು 20,000 ಕೋಟಿಗಿಂತ ಹೆಚ್ಚು ನ್ಯಾಷನಲ್ ಹೈವೇ ನಾನು ದುಡ್ಡು ತೊಗೊಂಬಂದಿದ್ದೀನಿ.
ಅಷ್ಟು ಈಸಿನಾ ಇವತ್ತು ಬಡವರಿಗೆ ಬೇಸಿಕ್ ನೀಡ್ ಬಿಟ್ಟು ನಿಮ್ಮ ರಾಘಣ್ಣ ಕೇಳಿದ್ದು ಕೇಬಲ್ ಕಾರು 350 ಕೋಟಿ ಕೊಡೋದು ಈಸಿನಾ? ಅದು ಹ್ಯಾಕೆ ಕೊಡ್ತಾ ಇದ್ದಾರೆ? Because of ಈ ರೀತಿಯಂಥ ಒಂದು ವೇಸ್ಟೇಜ್ಗಳನ್ನು ತಡೆದು ಮಾಡಿದಂಥದ್ದು ಇದರಿಂದ ಅಭಿವೃದ್ಧಿ ಇವತ್ತು ಆಗ್ತಾ ಇದೆ. ಇನ್ನೊಂದು ನೆಕ್ಸ್ಟ್ ಎಕನಾಮಿ ಫೈನಾನ್ಷಿಯಲ್ ಬಜೆಟ್ನಲ್ಲಿ 3,000 ಚಿಲ್ಲರೆ ಕೋಟಿ, 4,000 ಕೋಟಿ proposal Shivamogga, Thirthahalli, Sringeri, Mangaluru new railway ರೂಟಿಗೆ ಈಗ ಆಲ್ರೆಡಿ ನಾವು ಹೋಮ್ವರ್ಕ್ ಮಾಡಿಸ್ತಾ ಇದ್ದೀನಿ. ಈಗ ಆಲ್ರೆಡಿ ಸುಮಾರು 3,000 ಚಿಲ್ಲರೆ ಕೋಟಿ ಬೀರೂರಿಂದ ಶಿವಮೊಗ್ಗ ಡಬ್ಲಿಂಗ್ ಕೆಲಸ ಅದು ಕೂಡ ಶುರುವಾಗ್ತಾ ಇದೆ. ಇಷ್ಟೊಂದು ದುಡ್ಡು ಹೆಂಗೆ ಬರೋಕ್ಕೆ ಸಾಧ್ಯ? ಇಡೀ ದೇಶದ 100% ರೈಲ್ವೆ ಟ್ರ್ಯಾಕನ್ನು ಎಲೆಕ್ಟ್ರಿಫಿಕೇಶನ್ ಮಾಡಾಯಿತು, ಹ್ಯಾಕೆ ಸಾಧ್ಯ? ಇದೆಲ್ಲದೂ ಕೂಡ ರಿಗಾರ್ಡಿಂಗ್ ಈ GST ಕಾನ್ಸೆಪ್ಟನ್ನು ತಂದಾದ್ಮೇಲೆ ರೆವಿನ್ಯೂ ಹೆಚ್ಚಾಯಿತು ಅನ್ನೋಕ್ಕಿಂತ ರೆವಿನ್ಯೂ ಸೋರಿಕೆಯನ್ನು ತಡೆದು ಇವತ್ತು ಈ ಅಭಿವೃದ್ಧಿ ಕಾರ್ಯಗಳನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದೆ. ದೇಶ ಅಭಿವೃದ್ಧಿ ಆಗ್ತಾ ಇದೆ. 2046ಗೆ 100 ಇಯರ್ಸ್ ಆಗ್ತಾ ಇದೆ ನಮ್ಮ ದೇಶಕ್ಕೆ. ಅಷ್ಟರೊಳಗೆ ನಾವು ಸಂಕಲ್ಪ ಮಾಡೋಣ, ನಾವು ಬೆಳೀತಿರುವಂಥ ಕ್ಷೇತ್ರವನ್ನು ಆ ದಿಕ್ಕಲ್ಲಿ ಇನ್ನೂ ಎತ್ತರಕ್ಕೆ ಬೆಳೆಸುವಂಥ ಕೆಲಸವನ್ನು ಮಾಡೋಣ ಅಂತ ಒಂದು ಕಾರ್ಯಕ್ರಮಗಳಿಗೆ, ಅಂಥ ಒಂದು ಯೋಜನೆಗಳಿಗೆ.